ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಚಂದ್ರಶೇಖರ್ ಲಿಂಬೆಕೊಂಡ. ಇವತ್ತಿನ ದಿವಸ ನಮ್ಮೊಂದಿಗೆ ನಮ್ಮ ತೋಟದ ಪಕ್ಕದ ತೋಟದ ವಿಜಯ್ ಅವರಿದ್ದಾರೆ. ನಮಸ್ಕಾರ ವಿಜಯ್ ಅವರೇ.
ಸರ್ ನಮಸ್ಕಾರ. ನಮಸ್ಕಾರ ಚಂದ್ರಶೇಖರ್ ಅವರೇ.
ಇವತ್ತು ನಮ್ಮಲ್ಲಿಗೆ ಬಂದಿದ್ರಿ. ನಮ್ಮದು ಈಗಾಗಲೇ ಒಂದು ಪಾಲಿಯರ್ ಸ್ಪ್ರೇ ಆಯಿತು. ನಿಮ್ಮ ತೋಟದಲ್ಲಿ ಏನು ಮಾಡಿದಿರಿ?
ನಾನು ಅದೇ ವಿಚಾರ ಕೇಳೋಣ ಅಂತ ಬಂದೆ.
ಹಾಂ ಹಾಂ
ಈ ಪಾಲಿಯರ್ ಸ್ಪ್ರೇ ಮಾಡೋಕ್ಕಿಂತ ಮುಂದೆ ಮತ್ತು ಹಿಂದೆ ಏನೇನು ಕ್ರಮ ಅಳವಡಿಸ್ಬೇಕು ಅನ್ನೋ ಒಂದು ಮಾಹಿತಿ ಒಂದು ಬೇಕಿತ್ತು.
ಹಾಂ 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 ನಾವು ಈ ಕೆಲವೊಂದು ವಿಚಾರಗಳನ್ನ ಸಾಕಷ್ಟು ಯೂಟ್ಯೂಬಿಗೆ ಹಾಕಿದ್ದೀವಿ. ಪಾಲಿಯರ್ ಸ್ಪ್ರೇ ಮಾಡಬೇಕಾದ್ರೆ ಮೊದಲು ನಾವು ಮರಕಸಿ ಆಗಿದ ತಕ್ಷಣ ಒಂದು ಇನ್ಸೆಕ್ಟಿಸೈಡ್ ಹೊಡಿಬೇಕು ಅನ್ನೋದ್ರ ಬಗ್ಗೆ ವಿವರಣೆ ಹಾಕಿದ್ದೀವಿ. ಯಾಕೆ ಹೊಡಿಬೇಕು, ಏನು ಹೊಡಿಬೇಕು ಅನ್ನೋದ್ರ ಬಗ್ಗೆ ನೀವು ಅದ್ರ ಬಗ್ಗೆ ನೋಡ್ಬೋದು ಒಂದು.
ಸರಿ.
ಮತ್ತು ಎರಡನೇದು, ನಾವು ಗೊಬ್ಬರಗಳನ್ನ ಸಮೇತ ಕೊಡಬೇಕು. ನಾವು ಈಗಾಗಲೇ ಒಂದು ರೌಂಡು ನೈಂಟಿನಲ್ಲಿ ಕೊಟ್ಟಿದ್ದೀವಿ.
ಹ್ಞೂ
ನೈಂಟಿನಲ್ಲಿ ಅಂದರೆ ಒಂದು ಯೂರಿಯಾ, ಒಂದು ಪೊಟಾಸು, ಒಂದು ಡಿ ಎ ಪಿಯನ್ನು ಮಿಕ್ಸ್ ಮಾಡಿ ಒಂದು ಇನ್ನೂರು ಗ್ರಾಮಷ್ಟು ನಾವು ಬಡ್ಡೆ ಕೊಟ್ಟಿದ್ದೀವಿ.
ಹಾಂ ಬಡ್ಡೆ ಕೊಟ್ಟಿದ್ದೀರಾ? ಸರಿ ಸರಿ.
ಈಗಾಗಲೇ ಕೊಟ್ಟು ಒಂದು ತಿಂಗಳಾಯ್ತು ನಮ್ಮದು.
ಹಾಂ ಸರಿ ಸರಿ. ಹಾಂ ಓಕೆ.
ನಾವೊಂದು ಎರಡನೇ ಸರಿ ಕಾಫಿಗೆ ನೀರು ಹೊಡಿಬೇಕಾದ್ರೆ ಮೊದಲನೇ ದಿವಸ ಕೊಟ್ಕೊಂಡು ಅವತ್ತು ಕೊಟ್ಕೊಂಡು ಅವತ್ತು ನೀರು ಹೊಡೆದಿದ್ದೀವಿ, ಆಯಿತಾ.
ಹಾಂ ಹ್ಞೂ ಹ್ಞೂ
ಅದ್ರ ಮೇಲೆ ನಮ್ಮದು ಪಾಲಿಯರ್ ಸ್ಪ್ರೇ ಆಯ್ತು ಈಗ.
ಹಾಂ
ಒಂದು ಅಂದರೆ ಹನ್ನೊಂದು ಇಪ್ಪ ಮೂವತ್ತಾರು ಇಪ್ಪತ್ನಾಲ್ಕು ಈ ಥರದ್ದೊಂದು I C L ಕಂಪ್ನಿದೊಂದಿದೆ.
ಹ್ಞೂ
ಅದ್ರ ಜೊತೆಗೆ ಎಲ್ಲ ನ್ಯೂಟ್ರಿಯನ್ಸು ಇದೆ, ಬೇರೆ ನ್ಯೂಟ್ರಿಯನ್ಸ್ ಹಾಕುವಂಥ ಅಗತ್ಯ ಇಲ್ಲ.
ಹ್ಞೂ
ಅದರಲ್ಲಿ ಗಮ್ಮು ಸಮೇತ ಇದೆ. ಇದು ಲೇಟೆಸ್ಟ್ ಟೆಕ್ನಾಲಜಿ ಇಸ್ರೇಲ್ ಅವ್ರದ್ದು.
ಹ್ಞೂ
ಆ ಗೊಬ್ಬರಗಳನ್ನು ನಾವು ಪ ಇದು ಮಾಡಿದ್ದೀವಿ. ಇನ್ನೊಂದನ್ನು ನಾವು ಹೊಡಿಬೇಕು, ಈಗ ಒಂದು ಹದಿನೈದು ದಿವಸ ನಂತರ ಹೊಡಿಬೇಕು.
ಇದು ಒಂದು ಬ್ಯಾರಲಿಗೆ ಎಷ್ಟು?
ಎಷ್ಟು ಹಾಕಬೇಕು ಅನ್ನೋದು ಭಾಳ ಮುಖ್ಯ. ಅದು ಮುಖ್ಯ. ನಾವು ಏನಾಗ್ತದೆ ನೋಡ್ರಿ, ಜಾಸ್ತಿ ಹಾಕಿದ ತಕ್ಷಣ ಇದು ಹಸಿರು ಭಾಗ ಸುಡುತ್ತೆ. ಯೂರಿಯಾ ಜಾಸ್ತಿ ಆದಾಗ ಏನಾಗುತ್ತೆ, ಈ ಹಸಿರು ಭಾಗ ಸುಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಸಿರು ಭಾಗ ಸುಟ್ಟ ತಕ್ಷಣ ಡ್ಯಾಮೇಜ್ ಆಗುತ್ತೆ.
ಓಕೆ.
ನಾವು ಒಂದು ಬ್ಯಾರಲ್ಗೆ ಇನ್ನೂರು ಲೀಟ್ರ್ ನೀರಿಗೆ ಐದು ಗ್ರಾಮಿಗಿಂತ ಜಾಸ್ತಿ ಹೋಗಬಾರ್ದು.
ಇನ್ನೂರು.
ಹೌದು, ಅಂದರೆ ಒಂದು ಕೆ ಜಿ ಮಾತ್ರ. ಒಂದು ಕೆ ಜಿ ನಾವು ಪಾಲಿಯರನ್ನು ನೈಂಟಿನಲ್ಲನ್ನು ಅಥವಾ ಪಾಲಿಯರನ್ನು ಹಾಕಿದರೆ, ಈಗ ನಾನು ಹೇಳಿದ್ನಲ್ಲ ಹನ್ನೊಂದು ಇಪ್ ಮೂವತ್ತಾರು ಇಪ್ಪತ್ನಾಲ್ಕನ್ನು ಹಾಕಿದರೆ ಅದು ಒಂದು ಕೆ ಜಿ ಹಾಕಿದರೆ ಐದು ಗ್ರಾಮ್ ಆಗ್ತದೆ.
ಹಾಂ ಹೌದು ಹೌದು ಹೌದು. ಓಕೆ.
ಒಂದು ಗ್ರಾಮ್ ಒಂದು ಲೀಟ್ರ್ ನೀರಿಗೆ ಐದು ಗ್ರಾಮ್ ಆಗ್ತದೆ.
ಒಂದು ಲೀಟ್ರ್. ಓಕೆ ಓಕೆ.
ಐದು ಗ್ರಾಮಿಗಿಂತ ನಾವು ಜಾಸ್ತಿ ಹಾಕಬಾರ್ದು.
ಹಾಕಬಾರ್ದು.
ಹಾಕಿದ ತಕ್ಷಣ ಏನಾಗ್ತದೆ, ಅದು ಡ್ಯಾಮೇಜ್ ಆಗ್ತದೆ, ಎಲೆ ಸುಡಲಿಕ್ಕೆ ಕಾರಣ ಆಗ್ತದೆ, ನಾವು ತೀರಾ ಕೆಮಿಕಲ್ ಆಗ್ತದೆ.
ಹ್ಞೂ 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 ಹ್ಞೂ
ಎಷ್ಟಾಗತ್ತೆ ಅಂತ ಅಷ್ಟು ಆಗ್ಬ ಹಾಕಬೇಕು ಒಂದು.
ಓಕೆ.
ಮತ್ತು ನಾವು ಹೊಡಿಬೇಕಾದ್ರೆ ಈ ಈ ಟೈಮಲ್ಲಿ ಜಾಸ್ತಿ ಬಿಸಿಲಿರುತ್ತೆ, ಈಗಲೇ ಹೊಡಿಬೇಕು.
ಹ್ಞೂ ಹೌದು. ಓಕೆ.
ಯಾವಾಗ ಯಾವಾಗ ಹೊಡೆದ್ರೂ ಪ್ರಯೋಜನ ಆಗೋದಿಲ್ಲ.
ಹಾಂ
ಅಂದರೆ ಮ ನೀರು ಪಸೆ ಇರಬೇಕು, ತೇವಾಂಶ ಇರಬೇಕು, ತೇವ ಇರಬೇಕು, ಮಾಯ್ಚರ್ ಇರಬೇಕು ಬಳ್ಳಿ ಬುಡದಲ್ಲಿ.
ಓಕೆ. ಮಾಯಿಶ್ಚರ್ ಇರಬೇಕು. ಹಾಂ ಹ್ಞೂ
ಅದು ಆವಾಗ ಅಪ್ಟೇಕ್ ಮಾಡಲಿಕ್ಕೆ ತಾಕತ್ತಿರುತ್ತೆ. ನಾವು ಮೊದಲೇ ಗೊಬ್ಬರಗಳನ್ನು ಕೊಟ್ಟಿರಬೇಕು.
ಹ್ಞೂ
ಅದು ಹದಿನೈದು ದಿವಸ ನಂತರ ಏನಾಗ್ತದೆ, ಅದು ಬೇರೆಲ್ಲ ಎಕ್ಸ್ಟೆನ್ಸ್ ಆಗ್ತದೆ, ಆಹಾರ ತಗೊಳ್ಳೋಕ್ಕೆ ರೆಡಿ ಇರ್ತದೆ.
ಹ್ಞೂ
ಆಗ ನಾವು ಕೊರತೆ ಆದಾಗ ಹಾ ಕೊಡಬೇಕಂಥದ್ದು ಅಷ್ಟೇ ಕೊಡಬೇಕಂಥದ್ದು.
ಸರಿ. ಅದು ಪಾಲಿಯರ್ ಹಿಂದೆ ಆಯಿತು.
ಹಾಗೆ ಹೌದು ಹೌದು ಹೌದು.
ಮತ್ತು ನಂದು ಎರಡನೇದಂದರೆ ಇದು ಬಳ್ಳಿಗೆ ಎಲೆ ಎಲೆ ಮೂಲಕ
ಹಾಂ ಹಾಂ
ಹೇಗೆ ಆಹಾರನ ಸೇರಿಸ್ಬೋದು ಅಂತ.
ಹಾಂ ಬಳ್ಳಿಗಂದ್ರೆ ಎಲೆ ಮೂಲಕ ಅಂದರೆ ಅದು ಪಾಲಿಯರನ್ನೇ ಎಲೆ ಮೂಲಕ ಅಂತ ನಾವು ಹೇಳೋವಂಥದ್ದು.
ಹ್ಞೂ
ಅದನ್ನು ಈಗ ನಾವು ಒಂದು ಸರಿ ಕೊಟ್ವಿ ಅಂತ ಹೇಳೋಣ, ಮತ್ತೊಂದು ಹದಿನೈದು ದಿವಸಕ್ಕೆ ಇನ್ನೊಂದು ಸರಿ ಗ್ಯಾಪ್ ಆಗುತ್ತೆ, ಬೇಕಾಗುತ್ತೆ. ಆವಾಗ ಸಬ್ಸೆಂಟು
ಅದು ಪಾಲಿಯರೇ ಕೊಡಬೇಕಾ, ಅದಕ್ಕೆ ಬೇರೆ ಯಾವ್ದಾನ ಇದು ಕೊಡ್ತೀರಾ ಮತ್ತೆ ಸೆಕೆಂಡ್ ರೌಂಡ್?
ಅಲ್ಲಲ್ಲ, ಪಾಲಿಯರಲ್ಲಿ ಈಗ ನಾವು ಲೇಟೆಸ್ಟ್ ಟೆಕ್ನಾಲಜಿಯಲ್ಲಿ ಕೆಲವೊಂದು ಈಗ ನಾವು ಹನ್ನೊಂದು ಇಪ್ ಮೂವತ್ತಾರು ಇಪ್ಪತ್ನಾಲ್ಕು ಹೊಡಿತೀವಲ್ಲ, ಅದರಲ್ಲಿ ಆಲ್ ನ್ಯೂಟ್ರಿಯೆಂಟ್ಸ್ ಇದೆ, ಜೊತೆಗೆ ಗಮ್ ಇರುತ್ತೆ, ಅದೇ ಸಾಕಾಗುತ್ತೆ.
ಹ್ಞೂ ಹ್ಞೂ ಅದೇ ಸಾಕಾಗತ್ತೆ.
ಮತ್ತು ನಮ್ಮದಲ್ಲಿ ನೋಟ ನಮ್ಮ ಮಣ್ಣು ನಾವು ಸುಣ್ಣ ಪರೀಕ್ಷೆ ಮಾಡಿ ಸುಣ್ಣ ಹಾಕಿ ಮಣ್ಣು ಸಮೃದ್ಧವಾಗಿದ್ದರೆ, ಸಾವಯವ ಚಟುವಟಿಕೆ ಜಾಸ್ತಿ ಆಗಿದ್ದರೆ ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಬರುತ್ತಲ್ಲ, ಬೋರಾನು ಇವೆಲ್ಲ ಇವೆಲ್ಲ ಕಡಿಮೆ ಪ್ರಮಾಣದಲ್ಲಿ ಸಾಕಾಗುತ್ತೆ.
ಹ್ಞೂ ಹ್ಞೂ ಹೌದು.
ಅಂದರೆ ಹೊಡೆದೇ ಇದ್ದರೂ ಸಾಕಾಗುತ್ತೆ, ಮಣ್ಣಲ್ಲಿ ಇದ್ದರೂ ತಗೊಳುತ್ತೆ ಅದು.
ಓಕೆ
ಹಾಗೆ ಹಾಗೆ ಡ್ಯಾಮೇಜ್ ಆಗೋದಿಲ್ಲ. ಹಾಗೆ ಹಾಗೆ
ಓಕೆ. ಇದು ಕಾಳು ಮೆಣಸು ಬಡ್ಡೆಗೆ ಏನೇನು ಮಾಡಬೇಕಾಗತ್ತೆ?
ಹಾಂ. ಈಗ ಆ್ಯಕ್ಚುಲಿ ನಾವು ಮಳೆ ಸ್ಟಾರ್ಟ್ ಆಗಬೇಕಾದ್ರೆ ಮೊದಲು ಬಡ್ಡಿನ ಕ್ಲೀನ್ ಮಾಡಿ ಅದನ್ನು ದರ್ಗು ಗಿರ್ಗು ನಿಲ್ಲದೇ ಇದ್ದಂಗೆ, ಅದರಲ್ಲಿ ಪ ಕೊಳಿದೇ ಇದ್ದಂಗೆ, ಫಂಗಸ್ ನಿರ್ಮಾಣ ಆಗದಿದ್ದಂಗೆ ನಾವು ಅದನ್ನು ಕ್ಲೀನ್ ಬಡ್ಡೆ ಕ್ಲೀನ್ ಮಾಡಬೇಕು.
ಹ್ಞೂ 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 ಹಾಂ
ಅದನ್ನು ನಾವು ಮೊದಲೊಂದು ವಿಡಿಯೋದಲ್ಲಿ ಹೇಳಿದ್ವಿ. ಅದಕ್ಕೇನು ಮಾಡಬೇಕು, ಈಗ ಸಾಧ್ಯವಾದರೆ ಈಗ ಮಣ್ಣು ನೋಡಿ ಭಾಳ ಚೆಂದ ಇದೆ, ಮೆದುವಿದೆ, ಮೇಲ್ಮಣ್ಣು ಗೊಬ್ಬರ ಟೈಪ್ ಇದೆ, ಕೆನೆ ಮಣ್ಣು ಆ ಭೂಮಿದ್ದು.
ಹ್ಞೂ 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 ಹ್ಞೂ
ಅದನ್ನು ದೂರದಿಂದ ಹೆರೆದು ಒಂದು ಮೀಟ್ರ್ ಅಂದರೆ ಸುಮಾರು ಮೂರು ಅಡಿಯಷ್ಟು ಮುಟ್ಟದೇನೆ, ನಾವು ಎರಡೂವರೆ ಅಂತ ಮೂರು ಅಡಿ ತನಕನೂ ಅದು ಮುಟ್ಟಬಾರ್ದು.
ಹ್ಞೂ
ದರ್ಗನ್ನು ತೆಗೆದು ತೆಳುವಾಗಿ ಮಣ್ಣು ಕೊಡಬೇಕು.
ಹ್ಞೂ ಹ್ಞೂ
ಈ ಥರ ಕೊಡಬೇಕು ನಾವು ಹೀಪಾಗಿ ಈ ಬಡ್ಡೆಯಿಂದ ಈ ಕೆಳಗಡೆ ನೀರು ಜಾರಿ ಹೋಗಂಗೆ ಕೊಡಬೇಕು.
ಹ್ಞೂ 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 ಹ್ಞೂ
ಆವಾಗ ಏನಾಗ್ತದೆ, ಅಲ್ಲಿ ಮಣ್ಣು ಫಂಗಸ್ ಕ್ರಿಯೇಟ್ ಆಗೋದಿಲ್ಲ, ಒಂದು ಮಣ್ಣು ಹುಳಿ ಬರೋದಿಲ್ಲ, ಮಣ್ಣು ಆ ಗಾಳಿ ಚಟುವಟಿಕೆ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
ಮಣ್ಣು ಒಳಗೆ ನಮಗೆ ಹುಡಿ ಹುಡಿಯಾಗಿರುತ್ತೆ ನೋಡಿ, ಗಾಳಿ ಚಟುವಟಿಕೆ ಜಾಸ್ತಿ ಆಗುತ್ತೆ.
ಹ್ಞೂ
ಆಗ ಬಳ್ಳಿನೂ ಸಮೃದ್ಧವಾಗಿ ಬೆಳೀತದೆ, ಬೇರು ಸಮೃದ್ಧವಾಗಿ ಬೆಳೆದು ಚಿಗುರ್ಲಿಕ್ಕೆ ಅವಕಾಶ ಆಗುತ್ತೆ.
ಅದೇ ನೀವು ಹೇಳೋ ಪ್ರಕಾರ ಮೆಣಸಿನ ಬೀಳಿಗೆ ಬಂದು ಒಣಗಿದ್ದು ಎಲೆ ಎಲ್ಲ ಕೊಡಬಾರ್ದು ಅಂತೀರ?
ಕೊಡ್ಬಾರ್ದು, ಈಗ ಕೊಡ್ಬಾರ್ದು, ಈಗ ತೆಗಿಬೇಕು, ಅಕ್ಟೋಬರಲ್ಲಿ ಕೊಡಬೇಕು, ಅಲ್ಲಿ ಕೊಡಬೇಕು ಕೊಡಬೇಕು ಈಗ ತೆಗಿಬೇಕು, ಅಕ್ಟೋಬರಲ್ಲಿ ಕೊಡಬೇಕು.
ತೆಗಿಬೇಕು, ಅಕ್ಟೋಬರಲ್ಲಿ ಕೊಡಬೇಕು. ಹಾಂ ಹಾಂ. ಯಾಕಂದ್ರೆ ಕೆಲವರು
ಅಕ್ಟೋಬರಲ್ಲಿ ಯಾಕಂದರೆ ತೇವಾಂಶ ಕಡಿಮೆ ಆಗ್ತಾ ಇರ್ತದೆ, ಆವಾಗ ಬಿಸಿಲು ಜಾಸ್ತಿ ಆಗ್ತದೆ, ಬಿಸಿಲಿನ ಧಗೆ ಜಾಸ್ತಿ ಆಗ್ತದೆ. ಆಗ ಕಾಳುಮೆಣಸಿನ ಬೇರು ಬಿಳಿ ಬಿಳಿ ಇರೋದೆಲ್ಲ ಏನಾಗ್ತದೆ, ಕಪ್ಪಾಗಬಾರ್ದು.
ಹ್ಞೂ
ಅದಕ್ಕೋಸ್ಕರ ನಾವು ಆವಾಗ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಬಿಳಿ ಆಗುತ್ತೆ. ಈಗ ದರ್ಗು ಬಿಟ್ಟರೆ ಅಲ್ಲಿ ಏನಾಗ್ತದೆ, ನೀರು ಬಂದು ಕೊಳೆ ಬಂದು ಸೊಪ್ಪಿಗೆ ಫಂಗಸ್ ಬಂದು ಕೊಳೆತು ಅದೇನಾಗ್ತದೆ, ಕಪ್ಪಾಗುತ್ತೆ ಆ ಬೇರು. ಆ ಕಪ್ಪಾಗಿದ ತಕ್ಷಣ ನಮಗೆ ಬ್ಲಾಕ್ ರಾಟ್ ಸ್ಟಾರ್ಟ್ ಆಗ್ತದೆ.
okay okay ಓಕೆ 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 ಹಾಂ ಹಾಂ
ಆವಾಗ ಏನಾಗ್ತದೆ, ಅದನ್ನು ಕ್ಲೀನ್ ಮಾಡ್ಕೊಂಡು ಶುದ್ಧವಾಗಿ ಇಟ್ಕೊಬೇಕು ನಾವು, ಅಂದರೆ ಕ್ಲೀನ್ ಮೇಂಟೈನ್ ಮಾಡ್ಕೊಬೇಕು.
ಹಾಂ ಸರಿ.
ತೋಟದ ಅಷ್ಟೇ ಕ್ಲೀನ್ ಮೇಂಟೈನ್ ಮಾಡ್ಕೊಳ್ಳೋದೇ ಭಾಳ ಮುಖ್ಯ.
ಹ್ಞೂ ಅದೇ ಕೆಲವ್ರು ಮಾಡ್ತಿದ್ದ ತಪ್ಪುಗಳೇನೆಂದರೆ, ಈಗ ಮುಂಚೆ ನಾವು ದರಗು ತುಂಬಿಸ್ತಾ ಇದ್ವಿ ಗಿಡಗಳಿಗೆ, ಅಡಿಕೆ ತುಂಬಿಸ್ತಾ ಇದ್ದೆ ನಾನು.
ತುಂಬಿಸ್ತಾ ಇದ್ವಿ, ನೀವು ಅಡಿಕೆಗೆಲ್ಲ ತುಂಬಿಸ್ತಾ ಇದ್ರಿ ಅಂತ ನಾ ಹಾಂ ಇಸ್ತಾ ಇದ್ರಲ್ಲ, ಅಡಿಕೆಗೆ ತುಂಬಿಸೋದು ಸಹಜ, ಹೌದು.
ಹಾಂ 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 ಮೆಣಸಿನ ಬೀಳಿಗೆ ಬಿಡಿಸ್ಬೇಕು ಈಗ.
ಆದರೆ ಇದಕ್ಕಲ್ಲ, ಮೆಣಸಿನ ಆ ಬೇರಿನ ಮಾದರಿ ನೋಡು, ಅಡಿಕೆದು ಬೇರೆ, ತೆಂಗಿಂದು ಬೇರೆ, ಕಾಫಿದು ಬೇರೆ, ಕಾಳು ಮೆಣಸಿಂದು ಬೇರೆ.
ಓಕೆ.
ಹಾಂ, ಬೇರಿನ ಸ್ಟ್ರಕ್ಚರಿಗೆ ಅನುಗುಣವಾಗಿ, ಅಂದರೆ ಮಾದರಿಗೆ ಅನುಗುಣವಾಗಿ ನಾವು ಅದನ್ನು ಕೆಲಸವನ್ನು ಮಾಡಬೇಕು. ಆವಾಗಾದಾಗ ಮಾತ್ರ ಸರಿಯಾಗುತ್ತೆ.
ಹಾಂ ಓಕೆ, thanks Chandrashekhar ಅವರೇ ನಿಮ್ಮ ಮಾಹಿತಿಗಳಿಗೆ.
ಹಾಗೆ ಹಾಗೆ. ಹಾಂ, ಧನ್ಯವಾದಗಳು.
ನಿಮ್ಮ ಮಾಹಿತಿಯಿಂದ ನಾಲ್ಕು ಜನಕ್ಕೆ ಒಳ್ಳೆಯದು ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಹಾಂ ಹಾಂ ಹಾಂ
ನನಗೂ ಒಳ್ಳೆಯ ಮಾಹಿತಿ ಸಿಕ್ಕಿದೆ.
ಹಾಂ,
ಮತ್ತು ಇದನ್ನು ಸ್ವಲ್ಪ ಹೋಗಿ ನಾನು ಪ್ರಯತ್ನ ಮಾಡ್ತೀನಿ ಈಗ.
ಮಾಡಿ ಮಾಡಿ, ಚೆನ್ನಾಗಾಗುತ್ತೆ.
Thanks. ಹಾಂ, ಆಯಿತು, ನಮಸ್ಕಾರ.
ಧನ್ಯವಾದಗಳು.